ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಹಣಕಾಸಿನಲ್ಲಿ ಅಭಿವೃದ್ಧಿ ಆಗಬೇಕು ಅಂದರೆ ಈ ಒಂದು ವಸ್ತುವನ್ನು ನಾವು ತುಳಸಿ ಗಿಡಕ್ಕೆ ಹಾಕಬೇಕು. ಈ ಮಾರ್ಗಶಿರ ಗುರುವಾರದ ಲಕ್ಷ್ಮೀ ಪೂಜೆನಲ್ಲಿ ಈ ಒಂದು ವಸ್ತುವನ್ನು ಹಾಕಿಬಿಟ್ಟು ನಾವು ಪೂಜೆ ಮಾಡೋದ್ರಿಂದ ಹಣಕಾಸಿನಲ್ಲಿ ಅಭಿವೃದ್ಧಿ ಆಗುತ್ತೆ. ನಿನ್ನೆ ಅಷ್ಟೇ ನಾನು ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆ ಬಗ್ಗೆ ವಿವರವಾಗಿ ತಿಳಿಸ್ಕೊಟ್ಟಿದ್ದೆ. ಅದರಿಂದ ಕೆಲವರಿಗೆ ಸಾಕಷ್ಟು ಪ್ರಶ್ನೆ ಕೂಡ ಇದೆ, ಅದಕ್ಕೆ ಉತ್ತರ ಇದೇ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಇವತ್ತು ಕೂಡ ಇನ್ನಷ್ಟು ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಇನ್ನು ಮಾರ್ಗಶಿರ ಮಾಸದಲ್ಲಿ ನಾನ್ ವೆಜ್ಜನ್ನು ತಿನ್ನಬೇಕಾ ತಿನ್ನಬಾರ್ದಾ, ಮತ್ತು ಉಪವಾಸ ಮಾಡಲೇಬೇಕು ಅಂತ ಏನಾದರೂ ನಿಯಮ ಇದೆಯಾ, ಈ ಥರದ್ದೆಲ್ಲ ಪ್ರಶ್ನೆ ಇದೆ. ಬನ್ನಿ ಇವಾಗ ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರೋ ಹಾಗೆ ಅವರಿಗೆ ಮಾಸಗಳಲ್ಲಿ ಮಾರ್ಗಶಿರ ಮಾಸ ಅತ್ಯಂತ ಪ್ರಿಯವಾದಂಥ ಮಾಸ. ಹಾಗಾಗಿ ಈ ತಿಂಗಳು ಪೂರ್ತಿ ಶ್ರೀಕೃಷ್ಣನ ಜಪ ಮಾಡುವಂಥದ್ದು, ಅಂದರೆ ನಾರಾಯಣನ ಜಪ ಮಾಡುವಂಥದ್ದು. ಈಗಷ್ಟೇ ಕಾರ್ತಿಕ ಮಾಸ ಮುಗ್ದಿದೆ. ತುಂಬ ಜನ ಈ ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳವರೆಗೂ ನಾನ್ ವೆಜ್ಜನ್ನು ತಿನ್ನೋದಿಲ್ಲ. ನಾನು ಕೂಡ ಅಷ್ಟೇ. ಅದಕ್ಕೆ ಕೆಲವರೆಲ್ಲ ಕೇಳ್ತಾ ಇದ್ದಾರೆ, ಮಾರ್ಗಶಿರ ಮಾಸದಲ್ಲೂ ಲಕ್ಷ್ಮೀ ಪೂಜೆಗೂ ಮಾಂಸವನ್ನು ತಿನ್ನಬಾರ್ದಾ ಅಂತ. ಅದಕ್ಕೂ ಮುಂಚೆ ಇನ್ನೂ ಗುರುವಾರದ ಲಕ್ಷ್ಮೀ ಪೂಜೆಗೆ ಸಿಂಪಲ್ಲಾಗಿ ಕ್ಲೀನ್ ಮಾಡ್ಕೊಳ್ಳಿ. ನೀವು ನಾಲ್ಕು ವಾರ ಬೇಕಾದರೂ ಮಾಡ್ಬೋದು, ಅಥವಾ ಒಂದೇ ಒಂದು ವಾರ ಬೇಕಾದರೂ ನೀವು ಈ ಪೂಜೆಯನ್ನು ಮಾಡ್ಕೋಬೋದು, ಅಥವಾ ಮೂರು ಗುರುವಾರ ಬೇಕಾದರೂ ಮಾಡ್ಕೋಬೋದು, ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಆದರೆ ಅದಕ್ಕೂ ಮುಂಚೆ ನೀವು ಮೊದಲು ಮನೇನ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಹಾಗಾಗಿ ಧೂಳು, ಜೇಡ ಇದನ್ನೆಲ್ಲ ತೆಗೆದು ನೀಟಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡಿಟ್ಕೋಬೇಕು. ಆದಷ್ಟು ಪೂಜೆಗೆ ಬೇಕಾಗಿರುವಂಥ ಎಲ್ಲ ಪೂಜಾ ಸಾಮಗ್ರಿಗಳನ್ನು ತಂದಿಟ್ಕೊಳ್ಳಿ. ಸಾಮಾನ್ಯವಾಗಿ ಮನೆಗೆ ಪೂಜೆ ಸಾಮಾನು ಮನೆಯಲ್ಲಿ ಇದ್ದೇ ಇರುತ್ತೆ. ಅದರಲ್ಲೂ ಏನು ಬೇಕು ಅನ್ನೋದನ್ನು ನೋಡಿಕೊಂಡು ತಂದಿಟ್ಕೊಳ್ಳಿ. ಗೆಜ್ಜೆ ವಸ್ತ್ರ, ದೀಪದ ಬತ್ತಿ, ದೀಪದ ಎಣ್ಣೆ, ಹಾಗೆ ತುಪ್ಪದ ಬತ್ತಿಗಳು, ದೀಪಕ್ಕೆ ತುಪ್ಪ, ಅಕ್ಷತೆ, ಅರಿಶಿನ, ಕುಂಕುಮ, ಊದ್ಬತ್ತಿ, ಸಾಂಬ್ರಾಣಿ ಬತ್ತಿ, ವೀಳ್ಯದೆಲೆ, ಅಡಿಕೆ, ಹೀಗೆ ಪ್ರತಿಯೊಂದನ್ನು ಕೂಡ ನೋಡಿಕೊಂಡು ಏನಿದೆ ಏನಿಲ್ಲ ಬೇಕು ಅಂತ ತಂದಿಟ್ಕೊಳ್ಳಿ. ಇನ್ನು ನೈವೇದ್ಯಕ್ಕೆ, ಅಭಿಷೇಕಕ್ಕೆ ಜೇನುತುಪ್ಪ, ಡ್ರೈ ಫ್ರೂಟ್ಸು, ಕೆಂಪು ಕಲ್ಸಕ್ಕರೆ ಇಂಥದ್ದೆಲ್ಲ ಕೂಡ ಬೇಕಾಗುತ್ತೆ. ಹಂಗಾಗಿ ಇದನ್ನೆಲ್ಲ ಕೂಡ ನೀವು ತಂದಿಟ್ಕೊಳ್ಳಿ. ಇನ್ನು ಪೂಜೆಗೆ ಬಿಳಿ ಹೂಗಳಂತೂ ಕಂಪಲ್ಸರಿ ಬೇಕೇ ಬೇಕು. ಹಾಗಾಗಿ ಬಿಳಿ ಸೇವಂತಿಗೆ ಹೂವು, ಬಿಳಿ ದಾಸವಾಳ ಅಥವಾ ಮಲ್ಲಿಗೆ ಹೂವು ಯಾವುದು ಸಿಗುತ್ತೋ ಅದು, ಬಿಳಿ ಕಣಗ್ಲೆ ಹೂವು, ಈ ಥರ ಬಿಳಿ ಹೂಗಳನ್ನು ಇಷ್ಟನ್ನು ಗುರುವಾರದ ಪೂಜೆಗೆ ಉಪಯೋಗಿಸ್ಕೊಳ್ಳಿ. ನೀವು ರಾಯರ ಪೂಜೆ ಮಾಡ್ತಾ ಇದ್ರೆ ಅಥವಾ ಗುರುಗಳ ಪೂಜೆ ಮಾಡ್ತಾ ಇದ್ರೆ ಪರವಾಗಿಲ್ಲ, ಅದ್ರ ಜೊತೆಗೇನೆ ತುಳಸಿ, ಬಿಲ್ಪತ್ರೆ, ಹೀಗೆ ಶಿವನಿಗೆ ಬಿಲ್ಪತ್ರೆ ರಾಯರು ಮತ್ತು ಗುರುಗಳಿಗೆ ಕೃಷ್ಣ ಅಥವಾ ವಿಷ್ಣು ಈ ಥರ ವಿಗ್ರಹ ಇದ್ದರೆ ಇವ್ರುಗಳಿಗೂ ಕೂಡ ತುಳಸಿನ ಇಡಬೇಕು. ಈ ಥರ ಹೂಗಳನ್ನು ತಂದು ಇಟ್ಕೋಬೇಕು. ಇನ್ನು ಅತಿ ಮುಖ್ಯವಾಗಿ ಆದಷ್ಟು ನೀವು ಸ್ಟಾರ್ಟಿಂಗ್ನಲ್ಲೇ ನೀವು ಈ ಪೂಜೆನ ಮಾಡ್ಕೊಂಬಿಡಿ. ಕೆಲವರಿಗೆಲ್ಲ ಬೇರೆ ಬೇರೆ ಸಿಚುವೇಶನ್ ಇರುತ್ತೆ, ಮಾಡೋದಕ್ಕಾಗೋದಿಲ್ಲ ಅಂತ ಅಂದರೆ ಎರಡನೇ ವಾರ ಮಾಡ್ಕೊಳ್ಳಿ ಅಥವಾ ಮೂರನೇ ಗುರುವಾರ ಮಾಡ್ಕೋಬೋದು. ಏನೂ ಇಲ್ಲ ಅಂತ ಅನ್ನೋರು ಮೊದಲನೇ ಗುರುವಾರನೇ ಪೂಜೆನ ಮಾಡ್ಕೊಳ್ಳಿ. ಯಾಕೆಂದರೆ ಮುಂದಿನ ವಾರ ಮಾಡ್ಕೊಳ್ಳೋಣ, ಅದು ಮುಂದಿನ ವಾರ ಮಾಡೋಣ ಅಂತ ಹೆಂಗಿದ್ರೂ ನಾಲ್ಕು ಗುರುವಾರ ಇದೆ ಅಲ್ವಾ, ನಾಲ್ಕು ವಾರ ಇದೆ ಅಂತ ಮುಂದಕ್ಕೆ ಹಾಕ್ತಾ ಹೋದರೆ ಸಮಯ ಸಂದರ್ಭ ಯಾವ ರೀತಿ ಇರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಆರೋಗ್ಯ ಸಮಸ್ಯೆ ಅಥವಾ ಬೇರೆ ಯಾವುದೇ ರೀತಿಲಿ ಅಡೆತಡೆಗಳು ಬರ್ಬೋದು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಮಂತ್ಲಿ ಪ್ರಾಬ್ಲಮ್ ಏನೂ ಇಲ್ಲ ಅಂತ ಅಂದರೆ ಆದಷ್ಟು ಮೊದಲನೇ ವಾರನೇ ಪೂಜೆನ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಮನೆಯಲ್ಲಿ ಯಾರಾದರೂ ತೀರ್ ಹೋಗಿದ್ರೆ ಸೂತ್ಕಗಳು ಇರುತ್ತೆ, ಹಾಗಾಗಿ ಒಂದು ವರ್ಷ ಪೂಜೆ ವ್ರತ ಮಾಡಬಾರ್ದು ಅಂತ ಹೇಳ್ತಾರೆ. ಈ ಒಂದು ಮಾರ್ಗಶಿರ ಲಕ್ಷ್ಮೀ ಪೂಜೆ ಮಾಡಬಹುದಾ ಅಂತ ಅಂದರೆ ಮಾಡಬಹುದು, ಆದರೆ ನೀವು ಯಾವುದೇ ನೈವೇದ್ಯವನ್ನು ಮಾಡಿ ಇಡಬೇಡಿ. ಪೂಜೆನ ಮಾಡ್ಕೊಂಬಿಟ್ಟು ಮಂತ್ರಗಳನ್ನು ಹೇಳ್ಕೊಬೋದು, ಆದರೆ ಹಣ್ಣುಗಳನ್ನು ನೈವೇದ್ಯ ಮಾಡ್ಕೋಬೋದು. ಕಿತ್ತಳೆ ಹಣ್ಣು, ದಾಳಿಂಬೆ ಹಣ್ಣು ಅಥವಾ ಬಾಳೆಹಣ್ಣು ನೈವೇದ್ಯ ಇಟ್ಟು ನೀವು ಕೂಡ ಪೂಜೆನ ಮಾಡ್ಕೋಬೋದು. ಇನ್ನು ಗರ್ಭಿಣಿ ಸ್ತ್ರೀಯರು ಕೂಡ ಮಾಡ್ಕೋಬೋದು. ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿನ ನೋಡಿಕೊಂಡು ನೀವು ಮಾಡ್ಕೋಬೋದು. ಬುಧವಾರ ಷಷ್ಠಿ ಇರುತ್ತೆ, ಹಾಗಾಗಿ ಅವತ್ತು ಕೂಡ ನೀವು ಪೂಜೆ ಮಾಡ್ಕೊಂಡಿರ್ತೀರ. ಮತ್ತೆ ಕ್ಲೀನ್ ಮಾಡ್ಕೋಬೇಕಾ ಗುರುವಾರಕ್ಕೆ ಅಂತಂದರೆ ಆ ರೀತಿ ಏನೂ ಇಲ್ಲ. ನೀವು ದೇವರ ದೀಪಗಳನ್ನು, ಲಕ್ಷ್ಮೀ ಗಣೇಶ ವಿಗ್ರಹನ ತೊಳ್ಕೊಂಡು ಪೂಜೆ ಮಾಡ್ಕೋಬೋದು. ನೀವು ಕಳಶ ತೆಗಿಬೇಕು, ತೊಳ್ಕೊಬೇಕು ಅಂತ ಏನೂ ಇಲ್ಲ. ಇದಿಷ್ಟನ್ನು ಮಾತ್ರ ತೆಗೆದು ತೊಳ್ಕೊಂಡ್ರೆ ಸಾಕು. ದೇವ್ರ ಮನೇನ ಒರೆಸ್ಕೊಂಡ್ಬಿಟ್ಟು ಹೂಗಳನ್ನು ಬದಲಾಯಿಸ್ಕೊಂಡು ನೈವೇದ್ಯ ಮಾಡಿಟ್ಬಿಟ್ಟು ಪೂಜೆನ ಮಾಡ್ಕೋಬೋದು. ಈ ಒಂದು ಮಾರ್ಗಶಿರ ಮಾಸದಲ್ಲಿ ಶಿವ ಮತ್ತು ಲಕ್ಷ್ಮೀ ನಾರಾಯಣರನ್ನು ಹೆಚ್ಚಾಗಿ ಆರಾಧನೆ ಮಾಡೋದ್ರಿಂದ ನೀವು ಈ ರೀತಿ ಸಿದ್ಧತೆನ ಮಾಡ್ಕೋಬೋದು. ಪ್ರತಿದಿನ ತುಳಸಿ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಬೇಡಿಕೆ ಏನಿದ್ರೂ ಬೇಗನೆ ಈಡೇರುತ್ತೆ. ನೀವು ಈ ರೀತಿ ಸಿದ್ಧತೆನ ಮಾಡ್ಕೊಂಡ್ಮೇಲೆ ಇನ್ನು ದೀಪಾರಾಧನೆ ಮಾಡ್ಕೊಳ್ಳೇಬೇಕು. ಬೆಟ್ಟದ ನೆಲ್ಲಿಕಾಯಿ ಅಂತೂ ಬೇಕೇ ಬೇಕು. ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿನ ತಂದಿಟ್ಕೊಳ್ಳಿ. ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ತುಪ್ಪದ ದೀಪಗಳನ್ನು ಹಚ್ಕೊಳ್ಳಿ. ಅಥವಾ ನಿಮಗೆ ಯಾವುದೇ ಗುರುವಾರ ನಿಮಗೆ ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿದ್ರೂ ಕೂಡ ಅದರಿಂದ ದೀಪ ಹಚ್ಚಿ ಆರತಿನ ಮಾಡ್ಕೊಳ್ಳಿ. ಇದೇ ಮಾರ್ಗಶಿರ ಗುರುವಾರದಲ್ಲಿ ತುಳಸಿ ಗಿಡಕ್ಕೂ ಕೂಡ ಅಷ್ಟೇ ಹಸಿ ಹಾಲನ್ನು ನೈವೇದ್ಯ ಮಾಡ್ಬೋದು. ಬಿಲ್ಪತ್ರೆನ ಹಾಕಿ ಪ್ರಾರ್ಥನೆ ಮಾಡ್ಕೋಬೇಕು. ಇದರಿಂದ ಸಾಲಗಳು ತುಂಬಾ ಬೇಗ ನಿವಾರಣೆ ಆಗುತ್ತೆ. ಹಣಕಾಸಿನಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಅಂದರೆ ಈ ರೀತಿ ಗುರುವಾರದ ದಿನ ನೀವು ಬಿಲ್ಪತ್ರೆನ ತುಳಸಿ ಗಿಡಕ್ಕೆ ಹಾಕಬೇಕು ಮತ್ತು ಹಸಿ ಹಾಲನ್ನು ನೈವೇದ್ಯ ಮಾಡಬೇಕು. ಬೆಳಗ್ಗೆ ಅಥವಾ ಸಂಜೆ ನೀವು ಯಾವಾಗ ಬೇಕಾದರೂ ಮಾಡ್ಬೋದು. ಬೆಳಗ್ಗೆ ಆದರೂ ಸರಿ ಅಥವಾ ಸಂಜೆ ಆದರೂ ಸರಿ, ಒಂದು ಟೈಮ್ನಲ್ಲಿ ಈ ರೀತಿ ಮಾಡಿದ್ರೆ ಸಾಕು. ಹೇಗಿದ್ರೂ ಪೂಜೆಗೆ ಅಂತ ಬಿಲ್ಪತ್ರನ ತಂದಿಟ್ಕೊಂಡಿರ್ತೀರ. ಅಕಸ್ಮಾತ್ ಬಿಲ್ಪತ್ರೆ ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ನಿಮಗೆ ಯಾವ ಗುರುವಾರಗಳು ಬಿಲ್ಪತ್ರೆಗಳು ಸಿಗುತ್ತೋ ಆಗೆಲ್ಲ ನೀವು ತುಳಸಿ ಗಿಡಕ್ಕೆ ಒಂದು ಎರಡು ಮೂರು ಎಲೆನಾದರೂ ಬಿಲ್ಪತ್ರೆನ ಹಾಕಿಬಿಟ್ಟು ಹಸಿ ಹಾಲನ್ನು ಒಂದು ಮೂರಿಂದ ನಾಲ್ಕು ಡ್ರಾಪ್ನ ಹಾಕಬೇಕು. ಒಂದು ಅರ್ಧ ಗ್ಲಾಸ್ನಷ್ಟು ಹಸಿ ಹಾಲನ್ನು ನೈವೇದ್ಯ ಮಾಡಬೇಕು. ಪೂಜೆ ಆದಮೇಲೆ ದೇವಿನ ಪ್ರಾರ್ಥನೆ ಮಾಡಿಕೊಂಡು ಸ್ವಲ್ಪ ಬುಡಕ್ಕೆ ಹಾಕಬೇಕು ಅಷ್ಟೇ. ತುಂಬಾ ಒಳ್ಳೆಯದು ಈ ರೀತಿ ಮಾಡೋದ್ರಿಂದ. ಆದರೆ ಹಸಿ ಹಾಲೇ ಹಾಕಬೇಕು, ಪ್ಯಾಕೆಟ್ ಹಾಲಾದರೂ ಪರವಾಗಿಲ್ಲ, ಆದರೆ ಕಾಯಿಸಿರಬಾರ್ದು ಅಷ್ಟೇ. ನೀವು ಹಾಲನ್ನು ಕಾಯಿಸೋದ್ಕಿಂತ ಮೊದಲೇ ನೀವು ಸ್ವಲ್ಪ ಹಾಲನ್ನು ತೆಗೆದಿಟ್ಕೋಬೇಕು. ಈ ಥರ ನೈವೇದ್ಯ ಇಡಬೇಕು. ಆಮೇಲೆ ಅದನ್ನು ಸ್ವಲ್ಪ ಸ್ವಲ್ಪ ಗಿಡಕ್ಕೆ ಹಾಕ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಜಾಸ್ತಿ ಹಾಲನ್ನು ಹಾಕೋದಕ್ಕೆ ಹೋಗಬೇಡಿ. ಒಂದು ಮೂರಿಂದ ನಾಲ್ಕು ಡ್ರಾಪ್ಸ್ ಅಷ್ಟು ಹಾಕಿದ್ರೆ ಸಾಕು. ಅದು ಹಸಿ ಹಾಲನ್ನೇ ಹಾಕಬೇಕು. ತುಂಬ ಜನ ಉಪವಾಸದ ಬಗ್ಗೆನೂ ಕೂಡ ಕೇಳಿದರೆ, ಈ ಪೂಜೆಗೆ ಅಂದರೆ ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆಗೆ ಉಪವಾಸ ಅಂತೂ ಕಡ್ಡಾಯ ಅಂತೂ ಏನೂ ಇಲ್ಲ. ಮಾಡೋರು ಒಂದು ವಾರ ಅಥವಾ ನಾಲ್ಕು ವಾರ ಕೂಡ ನೀವು ಉಪವಾಸವನ್ನು ಮಾಡ್ಕೋಬೋದು. ಉಪವಾಸ ಮಾಡೋದು ಬಿಡೋದು ಅದು ನಿಮ್ಮಿಷ್ಟ. ಉಪವಾಸದಲ್ಲಿ ಹಲವು ರೀತಿಯಲ್ಲಿ ಮಾಡ್ತಾರೆ. ಅಂದರೆ ಪೂರ್ತಿ ದಿನ ಉಪವಾಸ ಇರುವಂಥದ್ದು, ಒಂದು ಹೊತ್ತು ಉಪವಾಸ ಇರುವಂಥದ್ದು, ಅಥವಾ ಒಂದು ಹೊತ್ತು ಏನಾದರೂ ತಿಂದು ಎರಡು ಹೊತ್ತು ಉಪವಾಸ ಇರುವಂಥದ್ದು, ಈ ರೀತಿನಲ್ಲಿ ಹಲವು ರೀತಿಯಲ್ಲಿ ಮಾಡ್ತಾರೆ. ನಿಮ್ಮ ನಿಮ್ಮ ಇಷ್ಟದ ಪ್ರಕಾರ ನೀವು ಮಾಡ್ಕೋಬೋದು. ಮತ್ತು ಆ ದಿನ ಅನ್ನ ತಿಂದೆ ಬೇಯಿಸಿದ ಪದಾರ್ಥಗಳನ್ನು ತಿಂದೆ ಉಪವಾಸ ಆಚರಣೆ ಮಾಡೋರು ಇರ್ತಾರೆ. ಅಂದರೆ ಹಾಲು, ಜ್ಯೂಸು, ಹಣ್ಣು ಈ ರೀತಿ ತಿನ್ಕೊಂಡು ಕೂಡ ಉಪವಾಸ ವ್ರತವನ್ನು ಮಾಡ್ಬೋದು. ಉಪವಾಸ ವ್ರತ ಮಾಡಿದ್ರೆ ತುಂಬಾ ಒಳ್ಳೆಯದು. ಆದರೆ ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿನ ಗಮನಿಸ್ಕೊಂಡು ನೀವು ಈ ಉಪವಾಸವನ್ನು ಮಾಡ್ಕೋಬೋದು. ಗುರುವಾರದ ದಿನ ನೀವು ಲಕ್ಷ್ಮೀ ಪೂಜೆ ಮಾಡೋದಾದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ತುಂಬಾ ಒಳ್ಳೆಯದು. ಆಗ ನೀವು ಬೆಳಗ್ಗೆನೇ ಉಪವಾಸ ವ್ರತ ಕೂಡ ಶುರು ಮಾಡಬೇಕಾಗತ್ತೆ. ಅಥವಾ ಸಂಜೆ ಪೂಜೆ ಮಾಡ್ತೀವಿ ಅಂತ ಅನ್ನೋರು ಬೆಳಗ್ಗೆಯಿಂದಲೇ ಉಪವಾಸ ವ್ರತವನ್ನು ಮಾಡ್ಬೋದು. ಅಥವಾ ಒಂದು ಹೊತ್ತು ಉಪವಾಸ ಇರ್ತೀವಿ ಅಂತ ಅಂದರೆ ಬೆಳಗ್ಗೆನೇ ನೀವು ಪೂಜೆ ಮುಗಿಸ್ಕೊಂಡ್ರೆ ಮಧ್ಯಾಹ್ನ ನೀವೇನಾದರೂ ತಿನ್ಕೋಬೋದು. ಅಥವಾ ಬೆಳಗ್ಗೆ ಮತ್ತು ಮಧ್ಯಾಹ್ನ ಉಪವಾಸ ಇರೋ ಅಂಥವ್ರು ಒಂದೇ ಸಲ ನೀವು ರಾತ್ರಿ ಏನಾದರೂ ನೀವು ತಿಂದು ನಿಮ್ಮ ಉಪವಾಸವನ್ನು ಬಿಡ್ಬೋದು. ಇಂಥದ್ದೇ ತಿನ್ನಬೇಕು ಅಂತ ಏನೂ ಇಲ್ಲ, ನೀವೇನು ಬೇಕಾದರೂ ಊಟ ಮಾಡ್ಕೋಬೋದು. ನಿಮ್ಮ ಮನೆಯವ್ರಿಗೆ ಮಾಡಿರುವಂಥ ಅಡುಗೆನೇ ನೀವು ತಿನ್ಕೋಬೋದು. ಆಮೇಲೆ ನೀವು ಉಪವಾಸವನ್ನು ಬಿಡ್ಬೋದು. ಇನ್ನು ನಾನ್ ವೆಜ್ ವಿಷಯಕ್ಕೆ ಬಂದರೆ ನೀವು ಮನೆಯವ್ರಿಗೆ ಮಾಡಿಕೊಡಿ. ಆದರೆ ಯಾವುದೇ ಕಾರಣಕ್ಕೂ ಯಾರು ವ್ರತ ಮಾಡ್ತಾರೋ ಅವ್ರು ಮಾತ್ರ ತಿನ್ನೋಂಗಿಲ್ಲ. ಹಾಗೆ ಗುರುವಾರದ ದಿನ ಅಂದರೆ ನೀವು ಪೂಜೆ ಮಾಡಿರುವಂಥ ಗುರುವಾರದ ದಿನ ಮಾತ್ರ ಮನೆಯಲ್ಲೂ ಕೂಡ ನೀವು ನಾನ್ ವೆಜ್ಜನ್ನು ಮಾಡೋಂಗಿಲ್ಲ. ಕೆಲವರೆಲ್ಲ ಸಾಯಿಬಾಬಾ ಮತ್ತು ರಾಯರಿಗೆ ಅಂತಲೇ ಗುರುವಾರ ದಿನ ನಾನ್ ವೆಜ್ಜನ್ನು ತಿನ್ನೋದನ್ನು ಬಿಟ್ಬಿಟ್ಟಿರ್ತಾರೆ. ಆಗ ನೋಡಿದ್ರೆ ಅದರಲ್ಲಿ ನಾನು ಕೂಡ ಒಬ್ಬಳು. ಹಾಗಾಗಿ ಸಾಮಾನ್ಯವಾಗಿ ಆ ದಿನ ಸುಮಾರು ಜನ ಮನೆಯಲ್ಲೂ ಕೂಡ ಮಾಡೋದಿಲ್ಲ. ಸೊ ಗುರುವಾರ ಮಾತ್ರ ಯಾವ ದಿನ ನೀವು ಪೂಜೆ ಮಾಡಿರ್ತೀರೋ ಆ ದಿನ ಮಾತ್ರ, ಆ ಒಂದು ದಿನ ಗುರುವಾರದ ದಿನ ಮಾತ್ರ ನೀವು ಮನೆಯಲ್ಲೂ ಕೂಡ ನಾನ್ ವೆಜ್ಜನ್ನು ಮಾಡೋಂಗಿಲ್ಲ.
ಅಥವಾ ನಾಲ್ಕು ಗುರುವಾರ ನೀವು ಲಕ್ಷ್ಮೀ ವ್ರತನ ಮಾಡ್ತೀರಾ ಅಂತ ಸಂಕಲ್ಪ ಮಾಡ್ಕೊಂಡಿದ್ರೆ ಗುರುವಾರ ಮಾತ್ರ ನಾನ್ ವೆಜ್ ತಿಂದೇ ಇದ್ದರೆ ನಡೆಯುತ್ತೆ. ಅಥವಾ ನೀವು ಒಂದು ದೃಢವಾಗಿ ಸಂಕಲ್ಪ ಮಾಡ್ಕೊಂಡಿದ್ರೆ ಭಕ್ತಿಯಿಂದ ಮಾಡ್ತೀವಿ ಅನ್ನೋದಾದರೆ ಈ ತಿಂಗಳು ಪೂರ್ತಿ ನಾನ್ ವೆಜ್ಜನ್ನು ತಿನ್ನೋದಿಲ್ಲ ಅಂದರೂ ಕೂಡ ಒಳ್ಳೆಯದೇ, ಅದು ನಿಮ್ಮಿಷ್ಟ. ನಾನ್ ವೆಜ್ಜನ್ನು ಬಿಡೋದಕ್ಕಾಗಲ್ಲ ಅನ್ನೋರು ಗುರುವಾರ ಒಂದು ದಿನ ತಿನ್ನಬೇಡಿ ಅಷ್ಟೇ. ಮತ್ತು ಗುರುವಾರ ದಿನ ಮನೆಯಲ್ಲೂ ಕೂಡ ಮಾಡೋ ಹಂಗಿಲ್ಲ, ಬೇರೆ ದಿನ ಮನೆಯವ್ರಿಗೂ ಕೂಡ ನೀವು ಮಾಡಿಕೊಡ್ಬೋದು. ಗುರುವಾರ ನೀವು ಲಕ್ಷ್ಮೀ ಪೂಜೆ ಮಾಡ್ತೀರಾ ಅಂದರೆ ಆ ಒಂದು ದಿನ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಇಷ್ಟು ಕೂಡ ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆ ಬಗ್ಗೆ ನೀವು ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದ್ರಿ, ಅದಕ್ಕೆ ಉತ್ತರನ ಈ ವಿಡಿಯೋ ಮುಖಾಂತರ ಕೊಟ್ಟಿದ್ದೀನಿ. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.